ನಮಸ್ಕಾರ ಸ್ನೇಹಿತರೆ, ಸುಮಾರು ಸರಿ ಹೇಳ್ತಿದ್ದೆ ಅರ್ಥಿಂಗ್ ಯಾವ ಥರ ಫಾಲ್ಟ್ ಬರುತ್ತೆ, ಮತ್ತೆ ಗ್ರಿಲ್ಲಲ್ಲಿ, ನೀರಲ್ಲಿ, ಕೊಳಾಯಲ್ಲೆಲ್ಲ ಗ್ರೌಂಡ್ ಆಗುತ್ತೆ, ಯಾವ ಥರ ಆಗುತ್ತೆ ಅನ್ನೋದು. ಇವತ್ತೊಂದು ಕಂಪ್ಲೇಂಟ್ ಅಟೆಂಡ್ ಮಾಡಕ್ ಬಂದಿದ್ದೆ ನಮ್ಮ ಸ್ನೇಹಿತರ ಮನೆಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಬರ್ತದೆ, ಇದೆಲ್ಲ ಡೆಡ್ ಆಗ್ಬಿಟ್ಟಿದೆ. ಇಲ್ಲಿ ನ್ಯೂಟ್ರಲ್ ಬರ್ತಾ ಇದೆ, ಫೇಸಲ್ಲೂ ಬರ್ತಾ ಇದೆ. ನೋಡಿ, ಸ್ವಿಚ್ಚಲ್ಲೂ ಈ ತರ ಬರ್ತಾ ಇರುತ್ತೆ. ಇದೇನಾಗುತ್ತೆ, ವಾಲಲ್ಲಿ ಎಲ್ಲಿ ಲೀಕೇಜ್ ಬರುತ್ತೆ, ಈ ವಾಟರ್ ಲೀಕೇಜ್ ಹೆಂಗ್ ಬರುತ್ತೆ ಅದೇ ತರನೇ ಇದನ್ನು ಬರೋದು. ಅದು ನೀರು ಹರಿದು ಹೋಗುತ್ತೆ ಗೊತ್ತಾಗುತ್ತೆ, ಬಟ್ ಇದು ಕರೆಂಟ್ ಹೊಡೆದಾಗ್ಲೇ ಗೊತ್ತಾಗೋದು. ನಿಮ್ಗೆ ಇನ್ನೊಂದ್ ಕಡೆ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಗೇಟ್ ತೆಗೆದಾಗ್ಲೂ ತುಂಬಾ ಹೊಡೆದಿದೆ. ಇದು ಇನ್ನೊಂದೇನಾಗುತ್ತೆ, ನಾವು ಅರ್ಥಿಂಗ್ ಕಾಮನ್ ಮಾಡಿರೋದ್ರಿಂದ ಬೇರೆ ಮನೆಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡ್ತಾ ಇರ್ಬೋದು,
ಬೇರೆ ಮನೆಗೆ ಹೋಗೈತೆ.
ಬೇರೆ ಮನೆಗೆ ಹೋಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಹೋಗಿದೆ, ನಾನು ಹೋಗಿದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಮರ, ಇಲ್ಲಿ ಮೆಟಲ್, ಆ ಮೆಟಲ್ ಅಂದ್ರೆ ಕಬ್ಬು ತರ ಇದೆ, ಇಲ್ಲಿ ಬರ್ತಾ ಇದೆ. ಈ ತರ ಸುಮಾರು ಕಡೆ ನೋಡಿ, ಗೋಡೆಲೆಲ್ಲ ನೋಡಿ, ಇಲ್ಲಿ ಫುಲ್ ಲೀಕೇಜ್ ಇಲ್ಲಿ ಜಾಸ್ತಿ ಇದೆ ನೋಡಿ ಇವಾಗಲೇ.
ಈ ತರ ಅರ್ಥಿಂಗ್ ಕಂಪ್ಲೇಂಟ್ ಬಂದಿದೆ ಅಂದ್ರೆ ನೀವು ಮೂರು ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕು. ಗೀಸರ್ ಇಂದ ಆಗಿರ್ಬೋದು, ಫ್ರಿಡ್ಜ್ ಇಂದ ಆಗಿರ್ಬೋದು, ತ್ರೀ ಪಿನ್ ಟ್ಯಾಪ್ಗಳಿಂದ ಈ ತರ ಪ್ರಾಬ್ಲಮ್ಸ್ಗಳು ಬರುತ್ತೆ. ಅದ್ರ ಜೊತೆಗೆ ಮೇನ್ ಜಾಸ್ತಿ ಈ ತರ ವಾಲಲ್ಲೆಲ್ಲ ಮತ್ತೆ ಮೆಟಲ್ ಅಲ್ಲೆಲ್ಲ ಯಾಕೆ ಬರುತ್ತೆ ಅಂದ್ರೆ, ಅರ್ಥಿಂಗ್ ಡೆಡ್ ಆಗಿ ಫೇಸ್ ನ್ಯೂಟ್ರಲ್ ಚೇಂಜ್ ಆದಾಗ ಇದು ಗ್ರೌಂಡ್ ಆಗಿ ವಾಲಲ್ಲಿ ಮೆಟಲ್ ಅಲ್ಲೆಲ್ಲ ಫೇಸ್ ಲೀಕೇಜ್ ಆಗೋದು ಸರ್ವಸಾಮಾನ್ಯ. ಅದ್ರ ಜೊತೆಗೆ ನಿಮ್ಮ ಅಕ್ಕಪಕ್ಕ ಬಿಲ್ಡಿಂಗ್ಗಳಿಗೂ ಈ ತರ ಪವರ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಫಸ್ಟ್ ಮತ್ತೆ ನಮ್ಮ ಎಲೆಕ್ಟ್ರಿಷಿಯನ್ ಒಂದು ಅರ್ಥ ಮಾಡ್ಕೋಬೇಕು, ಈ ತರ ಅರ್ಥಿಂಗ್ ಚೆಕ್ ಮಾಡ್ಬೇಕಾದ್ರೆ ಪ್ಲೇಟ್ಗಳನ್ನ ಡೈರೆಕ್ಟ್ ಆಗಿ ಸ್ಕ್ರೂ ಡ್ರೈವರ್ ಸ್ಲೀವ್ ಇಲ್ದಿರ ಬಿಚ್ಚೋದು ಅದೆಲ್ಲ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅಲ್ಲೂ ಈ ತರ ಲೀಕೇಜ್ ಆಗಿ ಫೇಸ್ ಜಾಸ್ತಿ ಬರ್ತಾ ಇರುತ್ತೆ, ಕರೆಂಟ್ ಹೊಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಪೂರ್ತಿ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದೀನಿ, ಏನ್ ಫಾಲ್ಟ್ ಆಗಿತ್ತು, ಹೆಂಗೆ ಇದನ್ನ ಸಾಲ್ವ್ ಮಾಡಿದೆ ಅಂತ. ಹಾಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದಿರ ಫಾಲೋ ಮಾಡಿ. ಜೈ ಎಲೆಕ್ಟ್ರಿಕಲ್.